ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಹರ್ಷ ಸ್ಟೋರೀಸ್ ಅಂತ. ನಮ್ಮ ಅಂದರೆ ಇಂಡಿಯನ್ ಟೀಮ್ ಈಗ ಸಿಕ್ಕಾಪಟ್ಟೆ ಗ್ಯಾಪ್, ಅಂದರೆ ಒಂದು ಒಂದೂವರೆ ತಿಂಗಳ ಗ್ಯಾಪ್ನ ನಂತರ ಈಗ ನೆಕ್ಸ್ಟ್ ಅಂದರೆ ಗಣೇಶ ಚತುರ್ಥಿ ಆದ ನಂತರ ಡಬ್ಲ್ಯೂ ಟಿ ಸಿ ಫೈನಲ್ಗೆ ಅದಕ್ಕಿಂತ ಮೊದಲಿಗೆ ಮೂರು ಸೀರೀಸ್ ನಾಲ್ಕು ಸೀರೀಸ್ಗಳನ್ನು ಟೆಸ್ಟ್ ಸೀರೀಸ್ಗಳನ್ನು ಆಟ ಆಡ್ತಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಸೀರೀಸ್ ಅಂದರೆ ಸೆಪ್ಟೆಂಬರ್ ಹದಿನೇಳರಿಂದ ನಮ್ಮ ಇಂಡಿಯಾ ಬಾಂಗ್ಲಾದೇಶ ಜೊತೆಗೆ ಟೆಸ್ಟ್ ಸೀರೀಸ್ನ ಆಟ ಆಡ್ತಿದೆ. ಇದಕ್ಕೆ ಫಿಫ್ಟೀನ್ ಅಂದರೆ ನಮ್ಮ ಇಂಡಿಯಾದ ಫಿಫ್ಟೀನ್ ಸ್ಕ್ವಾಡ್ ಮೆಂಬರ್ಸ್ ಯಾರ್ಯಾರು ಯಾವ್ಯಾವ ರೀತಿ ಇರ್ಬೋದು ಅಂತ ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಟೈಮ್ ವಿಸಿಟ್ ಮಾಡ್ತಿದ್ದಾರೆ, ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡ್ಬೋದು, ಯಾಕಂದರೆ ಸಪೋರ್ಟ್ ಇಲ್ಲದೆ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ಸ್ಟ್ರೇಟ್ ಅವೇ ಹೋಗ್ಬಿಡೋಣ, ಯಾವ್ಯಾವ ರೀತಿ ಪ್ಲೇಯಿಂಗ್ ಎಲೆವೆನ್ ಹಾಗೆ ಇರುತ್ತೆ, ನನ್ನ ಮೊದಲ ಫಿಫ್ಟೀನ್ ಸ್ಕ್ವಾಡ್ ಯಾವ ರೀತಿ ಇರುತ್ತೆ ಹಾಗೂ B C C I announce ಮಾಡೋದು ಈ ಸದ್ಯದಲ್ಲಿ. ಯಾಕಂತ ಹೇಳಿದರೆ ಇನ್ನು ಕೆಲವೇ ದಿನಗಳಿರೋದ್ರಿಂದ ಒಂದು ಫಿಫ್ಟೀನ್ ಡೇಸ್ ಇರೋದ್ರಿಂದ ಬೇಗನೆ ಅನೌನ್ಸ್ ಮಾಡುತ್ತೆ ಅಂತ ನನ್ನ ಅನಿಸಿಕೆ. ಯಾಕಂತ ಬಿ ಸಿ ಸಿ ಐ ಈ ಸೆಪ್ಟೆಂಬರ್ ಹತ್ತರ ಒಳಗೆ ಅನೌನ್ಸ್ ಮಾಡ್ಬೋದು, ಅದಕ್ಕಾಗಿ ನಾನು ವಿಡಿಯೋ ಮಾಡ್ತಾ ಇರೋದು. ನನ್ನ ಫಿಫ್ಟೀನ್ ಈ ರೀತಿ ಇರುತ್ತೆ ಹಾಗೂ ಸೇಮ್ ಟು ಸೇಮ್ ಎಲ್ಲ ಸೇಮೇ ಇರುತ್ತೆ, ಒಂದು ಎರಡು ಚೇಂಜಸ್ ಆಗ್ಬೋದು ಅಷ್ಟೇ ನನ್ನ ಅನಿಸಿಕೆಯಲ್ಲಿ. ಅದೇ ಮೊದಲೇ ಚೇಂಜಸ್ ಏನಂತ ಹೇಳಿದರೆ, ಚೇಂಜಸ್ ಅಲ್ಲ, ಇದು ಪ್ರಾಬಬ್ಲಿ ಇದ್ದೇ ಇರುತ್ತೆ. ಮೊದಲೇದಾಗಿ ಕ್ಯಾಪ್ಟನ್ ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾ ಅವರೇ ಇರುವ ಸಾಧ್ಯತೆ ಇರುವ ಸಾಧ್ಯತೆ ಅಂತ ಅಲ್ಲ, ಪಕ್ಕ ಅವರೇ ಇರ್ತಾರೆ. ಮತ್ತೆ ಯಾರು ಕ್ಯಾಪ್ಟನ್ಸ್ಗಳು ಇಲ್ಲದೆ ಇರೋ ಕಾರಣ ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗಿರೋದ್ರಿಂದ. ಅದೇ ಆಗಿ ಮತ್ತೊಂದು ಓಪನರ್ ಆಗಿ Yashasvi Jaiswal, left hand right left hand right hand combination ಮೂಲಕ ನಮ್ಮ ಇಂಡಿಯನ್ ಟೀಮ್ ಹೋಗುತ್ತೆ. ರೋಹಿತ್ ಶರ್ಮಾ, ಜೈಸ್ವಾಲ್. ನಂಬರ್ ತ್ರೀಯಲ್ಲಿ ಬರ್ತಾರೆ ಶುಭ್ಮನ್ ಗಿಲ್, ಶುಭ್ಮನ್ ಗಿಲ್ಲೇ ಬರುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ನಾಲ್ಕನೇ ಕ್ರಮಾಂಕದಲ್ಲಂತೂ ನಮ್ಮ ಕಿಂಗ್ ಕೊಹ್ಲಿ ವಿರಾಟ್ ಕೊಹ್ಲಿ ಅವರೇ ಬರ್ತಾರೆ. ಐದನೇದಾಗಿ ಕೆ ಎಲ್ ರಾಹುಲ್ ಅವರು, ಯಾಕಂತ ಹೇಳಿದ್ರೆ ಅವರು ಹೋದ ಟೆಸ್ಟ್ ಮ್ಯಾಚ್ ಅಂತ ಹೇಳಿದ್ರೆ ಸೌತ್ ಆಫ್ರಿಕಾದಲ್ಲೇ ಆಡಿದ್ದು ಕೊನೆ ಹೋದ ಜನವರಿ ಜನವರಿ ಡಿಸೆಂಬರ್ ಜನವರಿ ಮಂತಲ್ಲಿ ಇಂಡಿಯಾ ಟೂರ್ ಮಾಡಿತ್ತು ಸೌತ್ ಆಫ್ರಿಕಾದಲ್ಲಿ, ಅಲ್ಲಿ ಒಳ್ಳೆ ಪ್ರದರ್ಶನ ಕೊಟ್ಟಿರೋದ್ರಿಂದ ಕೆ ಎಲ್ ರಾಹುಲ್ ಅಂತೂ ಪಕ್ಕ ಇದ್ದೇ ಇರ್ತಾರೆ. ನಂಬರ್ ಫೈವ್ ಅಲ್ಲಿ ಕೆ ಎಲ್ ರಾಹುಲ್ ಅವರೇ ಆಟ ಆಡ್ತಾರೆ. ಅದೇ ರೀತಿಯಾಗಿ ನಂಬರ್ ಸಿಕ್ಸ್ ಅಲ್ಲಿ ರಿಷಬ್ ಪಂತ್, ಟೂಟಾ ಹೇ ಗಾಬಾ ಕಾ ಖಮಾನ್, ಹೋದ ಬಾರ್ಡರ್ ಗವಾಸ್ಕರ್ ಟ್ರೋಫಿಲ ಯಾವ ರೀತಿ ವಿನ್ ಮಾಡಿಸಿದ್ರು, ಅದಕ್ಕಾಗಿ ರಿಷಬ್ ಪಂತ್ ಅಂತೂ ಬೇಕೇ ಬೇಕು ಟೆಸ್ಟ್ ಅಲ್ಲಿ ಅಗ್ರೆಸಿವ್ ಅಪ್ರೋಚ್ ಇರೋದ್ರಿಂದ ರಿಷಬ್ ಪಂತ್ ಅಂತೂ ನಂಬರ್ ಸಿಕ್ಸ್ ಅಲ್ಲಿ ಆಟ ಆಡೇ ಆಟ ಆಡ್ತಾರೆ, ವಿಕೆಟ್ ಕೀಪಿಂಗ್ ವಿಕೆಟ್ ಕೀಪರ್ ಆಗಿರೋದ್ರಿಂದ. ಅದೇ ರೀತಿಯಾಗಿ ನೆಕ್ಸ್ಟ್ ಸರ್ಫರಾಜ್ ಖಾನ್, ಇವರು ಕೂಡ ಸೆಲೆಕ್ಟ್ ಆಗುವ ಸಾಧ್ಯತೆ ಇದೆ, ನನ್ನ ಏಳನೇ ಆಯ್ಕೆ ಸರ್ಫರಾಜ್ ಖಾನ್. ನಂತರ ಅಕ್ಷರ್ ಪಟೇಲ್, ಅಕ್ಷರ್ ಪಟೇಲ್ ಯಾಕಂತ ಹೇಳಿದ್ರೆ ಈಗ ಸದ್ಯ ಜಡೇಜಾ ಅವ್ರಿಗೂ ಕೂಡ ಏಜ್ ಆಗ್ತಾ ಬರ್ತಿದೆ, ಅದಕ್ಕಾಗಿ ಮುಂದಿನ ಫ್ಯೂಚರ್ಗೋಸ್ಕರ ಅಕ್ಷರ್ ಪಟೇಲ್ ಅಂತೂ ಆಯ್ಕೆ ಆಗೇ ಆಗ್ತಾರೆ. ಅದೇ ರೀತಿಯಾಗಿ ಎಂಟನೇ ಆಪ್ಷನ್ ಆಗಿ ಅಕ್ಷರ್ ಪಟೇಲ್. ಅದೇ ರೀತಿಯಾಗಿ ಒಂಬತ್ತನೇದಾಗಿ ರವೀಂದ್ರ ಜಡೇಜಾ. ಎರಡು ಸ್ಪಿನ್ನರ್ಸ್ಗಳು ಲೆಫ್ಟ್ ಆರ್ಮರ್ ಆಗಿರೋದ್ರಿಂದ ಓಕೆ ಇರಲಿ, ಯಾಕಂತ ಹೇಳಿದ್ರೆ ಇಬ್ರದ್ದು ನಂಬರ್ ಒನ್ ಆಲ್ರೌಂಡರ್ ಆಗಿರೋದ್ರಿಂದ ಜಡೇಜಾ ಅವರಂತೂ ಇದ್ದೇ ಇರ್ತಾರೆ. ಅದೇ ರೀತಿಯಾಗಿ ನಂಬರ್ ಟೆಂತ್ ಅಲ್ಲಿ ರವಿಚಂದ್ರನ್ ಅಶ್ವಿನ್, ಇವರು ಟೆಸ್ಟ್ನ ನಂಬರ್ ಒನ್ ಬೌಲರ್ ಆಗಿರೋದ್ರಿಂದ ರವಿಚಂದ್ರನ್ ಅಶ್ವಿನ್ ಅವರು ಕೂಡ ಪಕ್ಕ ಇದ್ದೇ ಇರ್ತಾರೆ ಶೋರ್ ಶೋಟ್ ಆಗಿ. ಅದೇ ರೀತಿಯಾಗಿ ನಂಬರ್ ಲೆವೆಂತಲ್ಲಿ ಜಸ್ಪ್ರೀತ್ ಬೂಮ್ರಾ. ಇದು ಮೇನ್ ಥ್ರೆಟ್, ಅಂದ್ರೆ ಇದು ಏನಂತ ಇನ್ಫಾರ್ಮೇಶನ್ ಇಲ್ಲ, ತಪ್ಪನೆ ಇದ್ರೆ ಅಂದ್ರೆ ಇವರು ಅವೈಲೇಬಲ್ ಇದ್ರಂತೂ ಡಬ್ಲ್ಯೂ ಟಿ ಬಾಂಗ್ಲಾದೇಶ್ ಟೆಸ್ಟ್ ಸೀರೀಸ್ಗಂತೂ ಪಕ್ಕ ಇದ್ದೇ ಇರ್ತಾರೆ ಜಸ್ಪ್ರೀತ್ ಬೂಮ್ರಾ ಅವರು. ಅದೇ ರೀತಿಯಾಗಿ ನಂಬರ್ ಟ್ವೆಲ್ತ್ ಆಗಿ ಮೊಹಮ್ಮದ್ ಸಿರಾಜ್, ಮೊಹಮ್ಮದ್ ಸಿರಾಜ್ ಅಂತೂ ಪಕ್ಕ ಇದ್ದೇ ಇರ್ತಾರೆ. ಅದೇ ರೀತಿಯಾಗಿ ನಂಬರ್ ತರ್ಟೀನಲ್ಲಿ ಮೊಹಮ್ಮದ್ ಶಮಿ, ಮೊಹಮ್ಮದ್ ಶಮಿ ಫೇಸರ್, ಅಂದ್ರೆ ಇವರು ಅವೈಲೇಬಲ್ ಇದ್ರೆ ಇಂಜುರಿಯಿಂದ ಕಮ್ ಬ್ಯಾಕ್ ಮಾಡಿ ಅವೈಲೇಬಲ್ ಇದ್ರೆ ಅಂತೂ ಬಿ ಸಿ ಸಿ I ಪಕ್ಕ ಸೆಲೆಕ್ಟರ್ಸ್ ಅಂತೂ ಸೆಲೆಕ್ಟ್ ಮಾಡೇ ಮಾಡ್ತಾರೆ. ಅದೇ ರೀತಿಯಾಗಿ ನಂಬರ್ ಫೋರ್ಟೀನ್ತ್ ಅಲ್ಲಿ ಧ್ರುವ್ ಜುರೆಲ್ ಅನ್ನ ಆಯ್ಕೆ ಮಾಡುವ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಇವರು ಕೂಡ ಟೆಸ್ಟ್ ಅಲ್ಲಿ ಹೋದ ಟೆಸ್ಟ್ ಸೀರೀಸ್ ಅಲ್ಲೆಲ್ಲ ಒಳ್ಳೆ ಕಂಬ್ಯಾಕನ್ನೇ ಮಾಡಿ ಒಳ್ಳೆ ಬ್ಯಾಟಿಂಗ್ ಅನ್ನು ಆಟ ಆಡಿದ್ರು. ಇವ್ರಂದ್ರೆ ಅನ್ಪೊಸಿಷನಲ್ ಆಗಿ ಇಟ್ಕೊಳ್ಬಹುದು. ಅದೇ ರೀತಿಯಾಗಿ ನಂಬರ್ ಫಿಫ್ಟೀನ್ತ್ ಅಲ್ಲಿ ಯಾರಾದ್ರೂ ಒಂದು ಫಾಸ್ಟ್ ಬೌಲಿಂಗ್ ಯೂನಿಟ್ ಅನ್ನೇ ಮಾಡ್ಬೋದು. ಅಂದ್ರೆ ಈಗ ಸದ್ಯದಲ್ಲಿ ಶಾರ್ದುಲ್ ಠಾಕೂರ್ ಅಥವಾ ಪ್ರಸಿದ್ಧ ಕೃಷ್ಣ ಇಂಥವ್ರನ್ನೇ ಸೆಲೆಕ್ಟ್ ಮಾಡಿ ಟ್ರೈ ಮಾಡ್ಬೋದು. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಬರುವ ಬಾರ್ಡರ್ ಗವಾಸ್ಕರ್ ಟ್ರೋಫಿಗೆ ಟ್ರೈ ಕೂಡ ಮಾಡ್ಬೋದು ಇಂಡಿಯನ್ ಸೆಲೆಕ್ಟರ್ಸ್. ಅದೇ ರೀತಿಯಾಗಿ ಇದು ನನ್ನ ಫಿಫ್ಟೀನ್ ಮೆಂಬರ್ಸ್ ಸ್ಕ್ವಾಡ್, ಅಂದ್ರೆ ನಮ್ಮ ಇಂಡಿಯಾ ಹಾಗೂ ಬಾಂಗ್ಲಾದೇಶ್ ಟೆಸ್ಟ್ ಸೀರೀಸ್ಗೆ ಹದಿನೇಳರಿಂದ ಪ್ರ ಪ್ರಾರಂಭವಾಗ್ತಿದೆ. ಅದಕ್ಕಿಂತ ಮೊದಲೇ B C C I selectors ಅಂತೂ ಪಕ್ಕ ಆಯ್ಕೆ ಮಾಡೇ ಮಾಡ್ತಾರೆ. ಇದಿಷ್ಟು ನನ್ನ ಫಿಫ್ಟೀನ್ ಮೆಂಬರ್ಸ್ ಸ್ಕ್ವಾಡ್. ಇದರಲ್ಲಿ ನಾನು ಯಾರನ್ನೇ ಇನ್ಕ್ಲೂಡ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ನ ರಿಸರ್ವಿಂಗ್ ಕ್ಯಾಟಗರಿಲಿ ಕೂಡ ಇಟ್ಕೊಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಮೇನ್ ಆಗಿ ಕೆ ಎಲ್ ರಾಹುಲ್ ಹಾಗೂ ರಿಷಬ್ ಪಂತ್ ಇರೋದ್ರಿಂದ ಟೆಸ್ಟ್ ಅಲ್ಲಿ ಇವರ ಎವರೇಜ್ ಅಂತೂ ಸಿಕ್ಕಾಪಟ್ಟೆ ಹೈ ಇದೆ ಕೆ ಎಲ್ ರಾಹುಲ್ ಹಾಗೂ ರಿಷಬ್ ಪಂತ್ ಅವ್ರದ್ದು. ಅದಕ್ಕಾಗಿ ಇವರು ಪಕ್ಕ ಶೋರ್ ಶೋರ್ಟ್ ಆಗಿ ಇದ್ದೇ ಇರ್ತಾರೆ. ಇದು ನನ್ನ ಫಿಫ್ಟೀನ್ ಮೆಂಬರ್ ಸ್ಕ್ವಾಡ್. ಈ ವಿಡಿಯೋ ಹೇಗೆ ಅನಿಸ್ತು ಅಂತ, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ನಮಸ್ಕಾರ.